ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ವೇದಿಕೆಯ ಮುಂಭಾಗದ ಗುರು ಹಿರಿಯರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ದಾನ ದಾನಗಳಲ್ಲೇ ಶ್ರೇಷ್ಠವಾದ ದಾನ ವಿದ್ಯಾದಾನ ಅಂತ ಹೇಳ್ತಾರೆ. ಹಾಗೆ ಈ ವಿದ್ಯಾದಾನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಹುಟ್ಟೂರು ಬೇವುಕಲ್ಲು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ನನ್ನ ತಂದೆ ತಾಯಿಗಳಿಗೆ ನಾನು ಈ ಸಂದರ್ಭದಲ್ಲಿ ನಮಸ್ಕರಿಸಲು ಇಚ್ಛಿಸುತ್ತೇನೆ. ಹಾಗೆ ಗುರುಗಳಿಗೆ, ನನ್ನ ಗುರುಗಳಿಗೆ, ನನ್ನ ಪ್ರಾಥಮಿಕ ಶಿಕ್ಷಣದಿಂದ ಇಲ್ಲಿಯವರೆಗೆ ನನಗೆ ಕಲಿಸಿರುವಂತಹ ಗುರುಗಳಿಗೆ ಈ ಸುಸಂದರ್ಭದಲ್ಲಿ ನಮಿಸಲು ಇಚ್ಛಿಸುತ್ತೇನೆ.
ಜೊತೆ ವ್ಯವಹರಿಸ್ತೀವಿ, ಅದು ಬಹಳ ಚಾಲೆಂಜಿಂಗ್ ನಮಗೆ, ತುಂಬ ಚಾಲೆಂಜಿಂಗ್ ವಿಚಾರ ಅದು. ಅವ್ರ ಜೊತೆ ಹೇಗೆ ಅಂದರೆ, ಈಗಿನ ಮಕ್ಕಳು ಹೇಗಿದ್ರೆ ಟೆಕ್ನಾಲಜಿ, ತಂತ್ರಜ್ಞಾನ ಏನು ಮಾಡ್ತಾ ಇದೆ, ತಾಂಡವ ಆಡಿಸ್ತಾ ಇದೆ ಇವತ್ತು ತಂತ್ರಜ್ಞಾನ ಅನ್ನುವಂಥದ್ದು. ಆ ತಂತ್ರಜ್ಞಾನದ ತಾಂಡವದ ನಡುವೆ ನಾವು ಅವ್ರಿಗೆ ಮೌಲ್ಯಗಳನ್ನು ಬಿತ್ತಬೇಕು. ಮೌಲ್ಯಗಳು ಇವತ್ತು ಮರೆ ಆಗ್ತಾ ಇದೆ. ಅದನ್ನ ನಾವು ಶಿಕ್ಷಕರಾದವರು ಬಹಳ ಎಚ್ಚರಿಕೆಯಿಂದ ನಾವು ಅವ್ರನ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ ಮಕ್ಕಳನ್ನು. ಅದರಲ್ಲೂ ಪುಟ್ಟ ಮಕ್ಕಳು, ನಾವು ಜೊತೆಯಲ್ಲಿ ವ್ಯವಹರಿಸೋದು ಪುಟ್ಟ ಮಕ್ಕಳ ಜೊತೆ, ಅವರ ಜೊತೆ ಅವರಿಗೆ ಬೇಸಿಕ್ ನಾವು ಬುನಾದಿಯನ್ನು ಹಾಕುವಂಥದ್ದು, ಅವರ ಜೊತೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಮಾತು, ನಡೆ, ನುಡಿ, ವೇಷಭೂಷಣ ಎಲ್ಲವುದರಲ್ಲೂ ನಾವು ಆದರ್ಶವಾಗಿ ಹೇಗೆ ಹೇಗೆ ಇವತ್ತು ರೋಟರಿ ಆದರ್ಶ ಶಿಕ್ಷಕ ಅಂತ ಏನು ಕೊಡ್ತಾ ಇದ್ದಾರೆ, ಅದು ನನಗೆ ಎಷ್ಟು ಮಟ್ಟಿಗೆ ಅದಕ್ಕೆ ನಾನು ಅರ್ಹಳ ಗೊತ್ತಿಲ್ಲ, ಬಟ್ ಆ ನಿಟ್ಟಿನಲ್ಲಿ ನಾನು ಕರ್ತವ್ಯ ಮಾಡ್ತಾ ಇದ್ದೀನಿ ಅನ್ನೋ ತೃಪ್ತಿ ನನಗಿದೆ. ಸೊ ಈ ಒಂದು ಕೆಲಸವನ್ನ ನಾನು ನಿರ್ವಹಿಸಿಕೊಂಡು ಬರಲಿಕ್ಕೆ ನನಗೆ ಸಂಸಾರದಲ್ಲಿ ಕುಟುಂಬ ಕೂಡ ಬಹಳ ಮುಖ್ಯ, ಅವರ ಬೆಂಬಲ ಬಹಳ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನನ್ನ ಹಸ್ಬೆಂಡ್ ಅವರು ಕೂಡ ಬಹಳ ನನಗೆ ಬೆನ್ನೆಲುಬಾಗಿ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಮಾಡ್ತಾ ಬಂದಿದ್ದಾರೆ, ಕರ್ತವ್ಯ ನಿರ್ವಹಿಸಲಿಕ್ಕೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದಾರೆ. ನಾನು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೂ ಮಾಡಬೇಕು ಅನ್ನೋ ಒಂದು ಇನ್ನು ಮನದಾಸೆ ಇದೆ. ತುಂಬ ಪ್ರಾಜೆಕ್ಟ್ಸ್ಗಳು ನನ್ನ ಮನಸ್ಸಲ್ಲಿ ಇದೆ, ಜೊತೆಗೆ ಚಿತ್ರಣಗಳು ಇದೆ. ಅದನ್ನೆಲ್ಲವನ್ನು ನಾನು ಮಕ್ಕಳ ಮುಂದೆ ತರಬೇಕು ಅಂತ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಹೇಗೆ ಅಂದರೆ ಮಕ್ಕಳಿಗೆ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅನ್ನ ನಾವು ಕೊಡಬೇಕು. ಸಾಂಪ್ರದಾಯಿಕ ವಿಧಾನದಲ್ಲಿ ಕಲಿಕೆ ಆಗೋದಿಲ್ಲ ಈಗ. ನಾವು ಮಕ್ಕಳು, ನಾನು ಮೊದಲೇ ಹೇಳಿದಾಗೆ ತಂತ್ರಜ್ಞಾನದ ಏನು ಸ್ಪೀಡ್ ಏನು ಹೋಗ್ತಾ ಇದೆ, ಅದರ ಮಧ್ಯ ಮಕ್ಕಳುಗಳು ಕಳೆದೋಗ್ತಾ ಇದ್ದಾರೆ. ಅವ್ರುಗಳನ್ನ ಹಿಡಿದಿಡೋದೇ ಕಷ್ಟ, ಅವ್ರುಗಳನ್ನ ತರಗತಿ ಕೋಣೆಗೆ ತಂದು ಕೊಡೋದೇ ಕಷ್ಟ, ತಂದು ನಿಲ್ಲಿಸೋದೇ ಕಷ್ಟ. ಅವ್ರ ಮನಸ್ಸನ್ನ ಹೋಗಿ ಅವರ ಮಟ್ಟಕ್ಕೆ ನಾವು ಇಳಿದು, ಹಲವಾರು ಸರ್ಕಸ್ಗಳನ್ನ ಮಾಡಿ ಅವ್ರಿಗೆ ನಾವು ಕಲಿಸ್ಬೇಕು. ಅದು ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ನಮ್ಮ ಇಲಾಖೆ ಮತ್ತೆ ನಮ್ಮ ಸರ್ಕಾರಕ್ಕೂ ಕೂಡ ನನ್ನ ಪ್ರತಿಭೆಗೆ ಸೇವೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸರ್ಕಾರಕ್ಕೂ ಕೂಡ, ನಮ್ಮ ಇಲಾಖೆಗೂ ಕೂಡ, ನಮ್ಮ ಹಿರಿಯ ಅಧಿಕಾರಿಗಳು ಇಲ್ಲಿದ್ದಾರೆ, ಅವರ ಮುಂಭಾಗದಲ್ಲಿ ನಾನು ವಂದಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಮಕ್ಕಳಿಗೆ ನಾವು ಹಲವಾರು ತರಬೇತಿಗಳನ್ನ ನಮ್ಮ ಶಿಕ್ಷಣ ಇಲಾಖೆ ನಮಗೆ ಒದಗಿಸ್ಕೊಡುತ್ತೆ. ಅದರಲ್ಲಿ ನಾನು ಅನುಭವ ಆಗಿರೋ ಹಾಗೆ ಪಪೆಟ್ರಿ ಶೋಸ್, ಪಪೆಟ್ರಿ ಮೂಲಕ ಕಲಿಸುವಂತ. ಯಾಕಂದ್ರೆ ಈಗ ಟಿವಿ ಹಾಕಿದ್ರೆ ಫುಲ್ ಕಾರ್ಟೂನ್ಸ್ ಮಕ್ಕಳಿಗೆ, ಅದನ್ನ ಇಷ್ಟಪಟ್ಟು ನೋಡೋ ಹಾಗೆ ನಾವು ತರಗತಿಯಲ್ಲಿ ಏ ಮಕ್ಕಳ ಬರ್ಕೊಳ್ಳಿ ಓದ್ಕೊಳ್ಳಿ ಅಂತ ಹೇಳಿದ್ರೆ ಎಲ್ಲಿ ಕೇಳ್ತಾರೆ ಮಕ್ಕಳು. ಆ ನಿಟ್ಟಿನಲ್ಲಿ ನಾವು ಅವರ ದಾರಿಗೆ ಹೋಗಿ ಅವರನ್ನ ಹಿಡಿಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಆ ಮಕ್ಕಳಿಗೆ ನಾವು ಪಪೆಟ್ರಿಗಳನ್ನ ಮೂಲಕ ಕಲಿಸೋದು, ವಿವಿಧ TLMಸ್ಗಳನ್ನ ಮಾಡ್ಕೊಂಡು ಕಲಿಸುವಂಥದ್ದು, ಆಕ್ಟಿವಿಟಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನ ಮಾಡಿ ಕಲಿಸುವಂಥದ್ದು, ಹೀಗೆ ಹಲವಾರು ವಿಧಾನಗಳನ್ನ ಕಲಿಸ್ಬೇಕು, ಆ ವಿಧಾನಗಳನ್ನ ಬಳಸಬೇಕು. ಹಾಗೆ ನಾವು ಅದೆಲ್ಲ ಸರ್ಕಸ್ಗಳನ್ನ ಮಾಡ್ತಾ ಇದ್ದೀವಿ. ಇನ್ನು ಅತ್ಯುತ್ತಮವಾಗಿ ಮಾಡಬೇಕಾಗಿದೆ, ಇನ್ನೂ ಸರ್ವಿಸ್ ಬಹಳಷ್ಟಿದೆ, ಅದರಲ್ಲಿ ಇನ್ನೂ ಅತ್ಯುತ್ತಮವಾದ ಸೇವೆಗಳನ್ನ ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ. ಹಾಗೆ ನಾನು ಇಲ್ಲಿ ಹಿರಿಯ ಗುರು ಚೇತನರಿಂದ, ಹಾಗೆ ನಮ್ಮ ಅಧಿಕಾರಿ ವರ್ಗದವರಿಂದ, ಹಾಗೆ ರೋಟರಿ ಮೈಸೂರು ಉತ್ತರ ವಲಯದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರುಗಳಿಂದ, ಹಾಗೆ ಆಯ್ಕೆ ಸಮಿತಿಯ ಸದಸ್ಯರಿಂದ ನಾವಿವತ್ತು ಈ ಒಂದು ಪುರಸ್ಕಾರವನ್ನು ಪಡ್ಕೊಂಡಿದ್ದೀವಿ. ನಿಜವಾಗ್ಲೂ ಸರಿ ಹೇಳಿದಾಗೆ ಪುಣ್ಯವಂತರು ನಾವು. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಕೊಡುವಂತಹ ಪ್ರಶಸ್ತಿಗಳು, ಪುರಸ್ಕಾರಗಳೇನಿದೆ ನಾವೇ ಅಪ್ಲೈ ಮಾಡ್ಕೋಬೇಕು. ಆಗ ನಮ್ಗೆ ಹಿಂಜರಿಕೆ ಇರುತ್ತೆ, ನಾವು ಮಾಡದೇ ಇದ್ರೆ ನಮ್ಗೆ ಅದು ಸಿಕ್ಕೋದೇ ಇಲ್ಲ. ಸೊ ಆದ್ರೆ ಇಲ್ಲಿ ಅವರೇ ಗುರುತಿಸಿ ನಮ್ಮನ್ನ ಈ ವಯಸ್ಸಿನಲ್ಲೇ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಇನ್ನೂ ಪ್ರೋತ್ಸಾಹ ಹೆಚ್ಚಾಯ್ತು. ನೋಡಿ, ಮಕ್ಕಳಿಗೆ ನಾವು ಯಾವುದೇ ವಯಸ್ಸಾಗ್ಲಿ, ಚಿಕ್ಕವ ಹಿರಿಯರಾಗ್ಲಿ ಕಿರಿಯರಾಗ್ಲಿ, ಪ್ರೋತ್ಸಾಹ ಕೊಡ್ಲಿಲ್ಲ ಅಂತಂದ್ರೆ ಯಾವ ಕೆಲಸನೂ ಚೆನ್ನಾಗ್ ಆಗಲ್ಲ. ನಮ್ಮ ಮಕ್ಳಿಗೆ ನಾವೇನ್ ಮಾಡ್ತೀವಿ, ಶಬಾಷ್, ಗುಡ್, ಗ್ರೇಟ್, ನೈಸ್, ಎಕ್ಸಲೆಂಟ್ ಅಂತ ಹಾಕಿದ್ರೆ, ಹೇಳಿದ್ರೆ ಮಕ್ಕಳಿಗೆ, ಮತ್ತೆ ಅವ್ರಿಗೆ ಇಮೋಜಿಗಳನ್ನ ಹಾಕಿದ್ರೆ, ಸ್ಟಾರ್ ಅನ್ನ ಕೊಟ್ರೆ, ಸ್ಮೈಲಿಯನ್ನ ಹಾಕಿದ್ರೆ, ಇನ್ನು ಎಲ್ಲರಿಗೂ ಸನ್ಮಾನಿಸಿದ, ಪುರಸ್ಕರಿಸಿದ ಹಿರಿಯರಿಗೆ ಎಲ್ಲರಿಗೂ ನಾನು ವಂದಿಸುತ್ತಾ, ಮತ್ತೊಮ್ಮೆ ನನಗೆ ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ಪುಟ್ಟ ಮಾತುಗಳಿಗೆ ವಿರಾಮವನ್ನ ನೀಡ್ತಾ ಇದ್ದೀನಿ. ಗುರುಭ್ಯೋ ನಮಃ.
ಧನ್ಯವಾದಗಳು ಮೇಡಮ್. ರೋಟರಿ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾದ ತಮ್ಮ ಆದರ್ಶ ಶಿಕ್ಷಕರು.